ಸರ್ ಹೇಳಿ, ಏನು ಸರ್ ಅದು ಪ್ರಕರಣ?
ಸರ್, ನನ್ನ ಹೆಸರು ಚಂದನ್ ಅಂತ. ನಾನು ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ಗೆ 2008ರಲ್ಲಿ ಮೆಂಬರ್ ಆದೆ. ತದನಂತರ 15 16 ಗಂಟ ಬಂದಂಥ ಇದನ್ನು ಆ ಕಮಿಟಿ ಬಂದಿದ್ದಕ್ಕೆ ಕೇಳಿದೆ, ಲೆಕ್ಕಪತ್ರ ಏನು ಹೆಂಗೆ ನಡೀತಾ ಇದೆ ಏನು ಅಂತ ಹೇಳಿದ್ದಕ್ಕೆ, ನೀವ್ಯಾರು ಕೇಳೋದಕ್ಕೆ ಅಂತ ಒಂದು ಅಸಡ್ಡೆ ರೀತಿಯಲ್ಲಿ ಮಾತಾಡಿದ್ರು. ಆವಾಗ ನಾನು ಏನು ಮಾಡಿದೆ, ಇದ್ಯಾಕೋ ಇದು ಬರ್ತಾ ಇದ್ದಾರೆ ಅಂತ ಪತ್ರ ಮುಖಾಂತರ ಕೇಳಿದೆ. ಅದಕ್ಕೂ ಅವರೇನು ಉತ್ತರಿಸಲಿಲ್ಲ. ಆಗ ನಾನು DR ಅವ್ರಿಗೆ, ಕೋಪ್ರೇಟಿವ್ DR ಅವ್ರಿಗೆ ನಮ್ಮ ಕ್ಲಬ್ಬಿನ ಕಾರ್ಯಕಾರಿಣಿ ಸಮಿತಿಯ ಕಾಲಾವಧಿ ಎಷ್ಟು ಮತ್ತು ಚುನಾವಣೆ ಯಾವ ರೀತಿ ನಡೆಸ್ತಾ ಇದ್ದಾರೆ ಅಂತ ಕೇಳಿದ್ದೆ. ಅದಕ್ಕೆ ಅವರು ಉತ್ತರಿಸಿದ್ದು, ನಿಮ್ಮ ಬೈಲಾ ರೀತಿ ಒಂದು ವರ್ಷ ಅವರ ಕಾಲಾವಧಿ ಅಂತ ಹೇಳಿದರು. ಅದಾದಮೇಲೆ 2017ರಲ್ಲಿ ಇವರು ಫೆಬ್ರವರಿ 2017ರಲ್ಲಿ ಬೈಲಾ ಅಮೆಂಡ್ಮೆಂಟ್ಗೆ ಸ್ಪೆಷಲ್ AGM ಕರೆದ್ರು. ನಾನು ಆವಾಗ ನೀವು ಇದು ಟೈಮ್ ಬಾರ್ಡ್ ಕಮಿಟಿ ಎಲ್ಲ ಹೆಂಗೆ ಕರಿತಾ ಇದ್ದೀರಾ ಅಂತ ಅಂದ್ಬಿಟ್ಟು ಒಂದು ಐದಾರು ಜನ ಮೆಂಬರ್ಸ್ಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ಟೆ. ನನಗೆ ಬಂದಂಥ ಈ ಥರ ಪಾಂಪ್ಲೆಂಟ್ ಹಚ್ಚಿದ್ದೀರಾ ಅಂದ್ಬಿಟ್ಟು ಏನು ಮಾಡಿದ್ರು, ನನ್ನ ಸಸ್ಪೆಂಡ್ ಮಾಡಿದ್ರು. ಅದಕ್ಕೆ ನಾನು ನ್ಯಾಯಾಲಯದ ಮೊರೆ ಹೋದೆ. ಆಮೇಲೆ ಟೆಂಪ್ರವರಿ ಇಂಜೆಕ್ಷನ್ ಸಿಕ್ತು, ಕ್ಲಬ್ಬಿಗೆ ಬರ್ತಾಯಿದ್ದೆ, ಹೋಗ್ತಾಯಿದ್ದೆ. ಅದಾದ 3 ತಿಂಗಳಿಗೆ ಶಿಸ್ತು ಕಮಿಟಿ ಮುಂದೆ ಬನ್ನಿ ಅಂತ ಅಂದರು. ಅಲ್ಲಿ ಹೋಗಿದ್ದಕ್ಕೆ ಮುಚ್ಚಳಿಕೆ ಬರ್ಕೊಡಿ ಅಂತ ಅಂದರು. ನಾನೇನು ತಪ್ಪು ಮಾಡಿಲ್ಲ, ನಾನು ಯಾಕೆ ಬರ್ಕೊಡ್ಲಿ ಅಂದ್ಬಿಟ್ಟು ಬಂದ್ಬಿಟ್ಟೆ. ಅದಕ್ಕೆ ನೀವು ಶಿಸ್ತು ಕಮಿಟಿ ಮುಂದೆ ಅಸಭ್ಯ ವರ್ತನೆ ಮಾಡಿದ್ದೀರಾ ಅಂದ್ಬಿಟ್ಟು ಡಿಸ್ಮಿಸ್ಸು ಮಾಡಿಬಿಟ್ರು. ತಿರ್ಗಾ ಅದಕ್ಕೆ ಹೋಗಿ ನ್ಯಾಯಾಲಯದ ಮೊರೆ ಹೋಗಿ ಅಲ್ಲೂ ಕೇಸ್ ಹಾಕ್ದೆ. ಈ ಮಧ್ಯದಲ್ಲಿ 2022ರಲ್ಲಿ ಯಾವುದು ಸಸ್ಪೆನ್ಷನ್ಗೆ ಯಾವ್ದು ಹಾಕ್ಕೊಂಡಿದ್ದೆ ಅದು ಸೋತ್ಬಿಟ್ಟೆ. ಅದಾದಮೇಲೆ ನಾನು ಅದಕ್ಕೆ RA ಹಾಕ್ಕೊಂಡೆ. RA ನನಗೆ ಜೂನ್ 20, 2023ರಲ್ಲಿ ರಿಲೀಫ್ ಸಿಕ್ತು. ಏನು OS case ಸೋತಿದ್ದೆ, ಅದು ನಲ್ ಆ್ಯಂಡ್ ವೈಡ್ ಅಂತ ಆರ್ಡ್ರ್ ಸಿಕ್ತು. ಆ ಆರ್ಡ್ರನ್ನ ತೊಗೊಂಬಂದು ಇವರು ನಾನು ನಮ್ಮ ಕ್ಲಬ್ಬಿಗೆ ಕೊಟ್ಬಿಟ್ಟು ನಾನು ಇನ್ನು ರೆಗ್ಯುಲರ್ ಮೆಂಬರು ಅಂತ ಹೇಳಿದ್ರೆ, ಇಲ್ಲ ನಿಮ್ದು ಇನ್ನೂ ಒಂದು ಕೇಸ್ ಇದೆ ಡಿಸ್ಮಿಸಲ್ದು, ಆದ್ದರಿಂದ ನೀವು ಬರೋಂಗಿಲ್ಲ, ನಾವು ಹೈಕೋರ್ಟ್ಗೆ ಹೋಗ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ಲೆಟ್ರ್ ಕೊಟ್ಟರು. ಆ ವಿಚಾರವಾಗಿ ನಾವು ಇದನ್ನು ಎಕ್ಸಿಕ್ಯೂಟ್ ಮಾಡ್ಕೊಳ್ಳೋದಕ್ಕೆ ಕೋರ್ಟ್ ಮೊರೆ ಹೋಗಿದ್ದರಿಂದ ಈ ಎಕ್ಸಿಕ್ಯೂಷನ್ ಆರ್ಡ್ರಲ್ಲಿ ಅಟ್ಯಾಚ್ಮೆಂಟ್ ಆಫ್ ಮೂವಬಲ್ ಪ್ರಾಪರ್ಟೀಸು ಅಂತ ಆರ್ಡ್ರ್ ಆಗಿತ್ತು. ಅದನ್ನು ಇವತ್ತು ಎಕ್ಸಿಕ್ಯೂಟ್ ಮಾಡ್ಕೊಂಡಿದ್ವಿ.
ಅಂದರೆ 2008ರಿಂದನೂ ನಿಮ್ಮ ಮೇಲೆ ಏನಕ್ಕೆ ಸರ್ ಅಪೋಸ್ ಮಾಡ್ತಾ ಇದ್ದಾರೆ?
ಅದು ನನಗೆ ಗೊತ್ತಿಲ್ಲ. ನಾನು ಒಟ್ಟಿನಲ್ಲಿ 15 16ರಲ್ಲಿ ಕೇಳಿದ್ದು ಅವ್ರಿಗೆ, ಏನು ಹೆಂಗೆ ನಡೀತಾ ಇದೆ ಕ್ಲಬ್ಬು, ಯಾವ ಥರ ಈ ಲಿಕ್ಕರ್ದೆಲ್ಲ ಆಫರ್ಸ್ ಬರ್ತವೆ, ಅದನ್ನೆಲ್ಲ ನೀವು ನೋಟಿಸ್ ಬೋರ್ಡಲ್ಲಿ ಹಾಕಿ, ನೀವೇ ಅದನ್ನು ಸೆಲೆಕ್ಟ್ ಮಾಡಿಬಿಡಿ, ಡಿಸೈಡ್ ಮಾಡಿಬಿಡಿ ಅಂತ ಹೇಳಿದ್ದೆ. ಅವ್ರಿಗೆ ಏನು ಮನಸ್ತಾಪ ಆಯಿತೋ ಗೊತ್ತಿಲ್ಲ. ಅದೊಂದು ವಿಚಾರಕ್ಕೆ ಯಾರೂ ಕೇಳಲ್ಲ, ನೀನು ಯಾಕೆ ಕೇಳ್ತೀಯ ಅನ್ನೋದೇ ಅವರ ವಾದ.
ಅದೇ ಪ್ರಶ್ನೆ ಮಾಡೋದಕ್ಕೆ
ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಈಗ ಅಟ್ ಪ್ರೆಸೆಂಟ್ ಅಲ್ಲಿ ನಿಮ್ಮದು ಮೆಂಬರ್ಶಿಪ್ ಇದೆಯಾ ಅಥವಾ ಕ್ಯಾನ್ಸಲ್ ಮಾಡಿದಾರಾ ಸರ್?
ಆ್ಯಕ್ಚುಲಿ ನನಗೆ ನ್ಯಾಯವಾಗಿ ನನ್ನ ಮೆಂಬರ್ಶಿಪ್ ಅಲ್ಲಿದೆ ನಂದು. ಯಾಕಂದರೆ ಆ ಡಿಸ್ಮಿಸಲ್ ಅಂತ ಹೇಳಿದ್ನಲ್ಲ ಕೋರ್ಟು, ಅದ್ರಲ್ಲಿ ನನಗೆ ಟೆಂಪ್ರರಿ ಇಂಜೆಕ್ಷನ್ ಸಿಕ್ಕಿದ್ದೆ.
ನೀವು ಹೋದ್ರಲ್ಲಿ ನಿಮಗೆ ಸರ್ವಿಸ್ ಏನು ಮಾಡ್ತಾ ಇಲ್ಲ, ಏನು ಸರ್ವಿಸ್ ಕೊಡ್ತಾ ಇಲ್ಲ?
ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ, ನಿನ್ನೆನೂ ಮಾಡಿಲ್ಲ.
ಹ್ಞೂ.
ಅಂದರೆ ಇದಾದಮೇಲೂ ಕೊಡ್ತಾಯಿಲ್ಲ ನನಗೆ.
ನಿಮ್ಮನ್ನು ಬಿಟ್ಟು ಬೇರೆ ಯಾರು ಮೆಂಬರ್ಗಳು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ವಾ, ಹಿಂಗೆ ಏನು?
ಮಾಡ್ತಾರೆ ಒಬ್ಬೊಬ್ಬರು, ಇವರು ಮುಚ್ಚಳಿಕೆ ಬರ್ಕೊಡಿ, ಸಸ್ಪೆಂಡ್ ಮಾಡ್ತಾರೆ, ಮುಚ್ಚಳಿಕೆ ಬರ್ಕೊಡಿ ಅಂತಾರೆ, ಬರ್ಕೊಟ್ಬಿಡ್ತಾರೆ, ಅವ್ರನ್ನೆಲ್ಲ ಹಂಗೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಟೋಟಲ್ ಎಷ್ಟು ಜನ ಇದ್ದಾರೆ ಸರ್ ಮೆಂಬರಲ್ಲಿ ಕ್ಲಬ್?
ಈಗ 700 ಜನ ಆಗಿದ್ದಾರೆ.
700 ಜನ ಇದ್ದಾರೆ.
700 ಆಗಿದ್ದಾರೆ.
ಮುಂದೆ ನಿಮ್ಮ ಹೋರಾಟ ಮತ್ತು ದಾರಿ ಯಾವ ರೀತಿ ಇರುತ್ತೆ, ಏನು ಮಾಡ್ತೀರಾ?
ನಮ್ಮ ಹೋರಾಟ ಏನಿಲ್ಲ ಸರ್, ನಮಗೇನು ನಮಗೆ ನ್ಯಾಯ ಸಿಗಬೇಕು. ಇಲ್ಲಾಗಿರೋ ಹಗರಣಗಳೆಲ್ಲ ಇತ್ಯರ್ಥ ಆಗಿ ನಮ್ಮ ಕ್ಲಬ್ಗೆ ಅದು ಹಣ ಎಲ್ಲ ವಾಪಸ್ ಬರಬೇಕು. ಇದು ಇನ್ನೂ ಉನ್ನತೀಕರಣಕ್ಕೆ ಹೋಗಬೇಕು ನಮ್ಮ ಕ್ಲಬ್.
ಈಗ ನಿಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಎಷ್ಟು ಹಗರಣ ಆಗಿದೆ ಅಂತ ಅನಿಸುತ್ತೆ?
ಸರ್, ಈಗಲೇ 4 ವರ್ಷಕ್ಕೆ 1.5 ಕೋಟಿಯಿಂದ 2 ಕೋಟಿ ಆಗಿದೆ. ಇನ್ನು ಹಳೇದು 2013ರಿಂದ ತೆಗೆದ್ರೆ ಒಂದು 5-6 ಕೋಟಿ ಗಂಟ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈಗ ಫೈನಲಿ ಕೋರ್ಟ್ ಏನು ತೀರ್ಮಾನ ಮಾಡಿದೆ ಸರ್? ಮತ್ತು ನಿನ್ನೆ ಆದೇಶದ ಪ್ರಕಾರ ಅಮೀನಾ ಅವರು ಎಲ್ಲ ಬಂದು ಎಲ್ಲ ಜಪ್ತಿ ಎಲ್ಲ ಮಾಡಿದ್ರು, ಆ ಥರ ಈ ಥರ.
ಮಾಡಿದ್ದಾರೆ ಸರ್, ಅವ್ರು ಮಾಡಿದ್ದಾರೆ. ಅವ್ರು ಇವತ್ತು ರಿಪೋರ್ಟ್ ಹಾಕಿದ್ದಾರೆ. ಇವತ್ತು ರಿಪೋರ್ಟ್ ಹಾಕಿ ಅವರು ಏನು 22ನೇ ತಾರೀಕಿದೆ, ಅಷ್ಟರಲ್ಲಿ ಇವರು ಕ್ಲಬ್ ಕಡೆಯಿಂದ ಏನಾರು ಅಡ್ವಾನ್ಸ್ ಆಗಿ ಹಾಕ್ಕೊಂಡ್ರೆ ಅದೇನಾಗ್ತದೋ ಗೊತ್ತಿಲ್ಲ ನನಗೆ. ಬಟ್ ಅಲ್ಲಿ ಅದು 22ನೇ ತಾರೀಕು ಡಿಸೈಡ್ ಆಗುತ್ತೆ, ಏನು ಇವ್ರು ಮಾಡಿದ ಸರಿನಾ, ಏನು ಕೊಡ್ತಾರಾ, ತಿರ್ಗಾ ಎಂಟ್ರಿ ಕೊಡ್ತಾರಾ, ಇಲ್ಲ ಇನ್ನೇನಾರ ತಪ್ಪು ಮಾಡಿದಾರ ಅನ್ನೋದು ಗೊತ್ತಾಗುತ್ತೆ.
ಈಗ ಅಂದರೆ ಸಿದ್ದಾರ್ಥ ಕ್ಲಬಲ್ಲಿ ದೊಡ್ಡ ಮಟ್ಟದ ಹಗರಣ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ.
ನಡೆದಿದೆ ಖಂಡಿತ. ಈಗ ಬುಕ್ಕೇ ಬಂದಿದೆ ಸರ್.
ಹ್ಞೂ
ಈಗ ಫೆಬ್ರವರಿ 25ಕ್ಕೆ AGM ಇದೆ ಅಂತ ಬುಕ್ಕೇ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ. ಈಗ ಬೈಲಾದಲ್ಲಿ ಏನಿದೆ ನೀತಿ ನಿಯಮಗಳದನ್ನು ಪಾಲನೆ ಮಾಡ್ತಾ ಇಲ್ಲ ಆಗಿರೋ ಸದ್ಯ.
ಇವ್ರು ಮಾಡ್ತಾ ಇಲ್ಲ, ಅದೆಲ್ಲ ತಿದ್ದಿದ್ದಾರೆ.
ಹ್ಞೂ
ಅದು ಒಂದಿದೆ, ಅದು ಒಂದು ಇನ್ನು ನನ್ನ ಮುಂದಿನ ಹೋರಾಟದಲ್ಲಿ ಅದು ಮಾಡ್ತೀನಿ.
ಹ್ಞೂ.
ಬೈಲಾನ ಫುಲ್ಲು ತಿದ್ದಿದ್ದಾರೆ.
ಓಕೆ.
ಅದನ್ನು ಅವ್ರಿಗೆ ಬೇಕಾದಂಗೆ ನನ್ನ ಏನು ಮಾಡಬೇಕು, ಸಸ್ಪೆಂಡ್ ಮಾಡೋ, ಡಿಸ್ಮಿಸ್ ಮಾಡಬೇಕು, ಹೆಂಗೆ ಮಾಡಬೇಕು ಆ ಥರ ತಿದ್ದಿದ್ದಾರೆ.
ಹ್ಞೂ
ಅಪ್ರೂವಲ್ ತೊಗೊಂಡಿರೋದೇ ಒಂದು ಮೆಂಬರ್ಸ್ ಹತ್ರ, ಅದನ್ನು DR ಕಳಿಸ್ಕೊಟ್ಟಾಗ ಬರ್ದಿರೋದೇ ಒಂದು, ಆ ಥರ ಎಲ್ಲ ಫೋರ್ಜರಿ ಮಾಡಿದ್ದಾರೆ.
ಹ್ಞೂ ಹ್ಞೂ.
ನೋಡೋಣ ಸರ್, ನ್ಯಾಯಾಲಯ ಏನೇನು ಯಾವ ರೀತಿ ಕ್ರಮ ತಗೊಳ್ತದೆ ನೋಡು.
ಅಂದರೆ ಟೋಟಲ್ ಓವರ್ ಆಲ್ ಕಮಿಟಿನೇ ನಿಮ್ಮ ವಿರುದ್ಧ ಈ ಥರ ಮಾಡ್ತಾ ಇದೆಯಾ, ಅಥವಾ ಯಾರಾದರೂ ಒಬ್ಬರು ಪ್ರೆಸಿಡೆಂಟು ಅಥವಾ ಈ ಥರ ಯಾರಾದರೂ ಒಬ್ಬರು ಮಾಡ್ತಾ?
ಅದು ನನಗೂ ಗೊತ್ತಾಗ್ತಾ ಇಲ್ಲ. ಈಗ ನಾವು ಅವತ್ತಿದ್ದಾಗ ವೆಂಕಟೇಶು ಮತ್ತು ಸೆಕ್ರೆಟ್ರಿಯಾಗಿ ಅಶೋಕ್ ಇದ್ದರು, ಪ್ರೆಸಿಡೆಂಟು ವೆಂಕಟೇಶ್ ಇದ್ದರು 2015, 16, 19 ಕಂಟ.
ಹ್ಞೂ
ಆಮೇಲೆ ಬೇರೆ ಟೀಮ್ ಬಂತು. ಅವಾಗ ಇವರು ಅಶೋಕ್ ಅವರು ಡೈರೆಕ್ಟರ್ ಆಗಿದ್ದರು, ವೆಂಕಟೇಶ್ ಅವರು ಡೈರೆಕ್ಟರ್ ಆಗಿದ್ದರು. ಈಗ ತಿರ್ಗಾ ಅಶೋಕ್ ಅವರು ಸೆಕ್ರೆಟ್ರಿ ಆಗಿದ್ದಾರೆ. ಹಂಗೆ ಅವರು ಒಬ್ಬರೇ ಇದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಅಂತಲೂ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಬೇರೆಯವ್ರು ಯಾರು ಕಮಿಟಿಯವರು ಇಲ್ಲಪ್ಪ ನಮ್ಮದೇನು ಇಲ್ಲ ಅಂತಾರೆ. ಮಾಡಿದ್ರೆ ಇವರು ಮಾತ್ರ ಕಾರ್ಯಕಾರಿಣಿ ಸಮಿತಿ ಪರವಾಗಿ ಅಂತ ಲೆಟ್ರ್ ಕೊಡ್ತಾರೆ. ಇದು ಆ ಸಮಸ್ಯೆ ಅಲ್ಲೇ ಇದೆ.
Club name sir, club
Siddhartha sports club, Siddhartha Nagar.
ಯಾವ ಏರಿಯಾದಲ್ಲಿರೋದು?
Okay, thank you.